ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಮಹಿಮೆಯನ್ನು ನಾವು ತಿಳಿಯಬೇಕು. ಮಹಾಪ್ರವಾಹಿನಿ ಭೀಮ ಯಸ್ಯ ಮಾರ್ಗ ಮದಾನ್ಮುದ ರಘುವರ್ಯೋ ಮುದಂ ದದ್ಯಾತ್ ಕಾಮಿತಾರ್ಥ ಪ್ರದಾಯಕಃ. ರಘುವರ್ಯ ತೀರ್ಥ ಶ್ರೀಪಾದಂಗಳವರ, ರಘುವರ್ಯ ತೀರ್ಥರು ಅಂದರೆ ನಿಮ್ಮೆಲ್ಲರಿಗೆ ಪ್ರಸಿದ್ಧರಾದಂತಹ ತಿರುಕೋಯಿಲೂರಲ್ಲಿರುವ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಗುರುಗಳು, ಸಾಕ್ಷಾತ್ ಗುರುಗಳು ರಘುವರ್ಯ ತೀರ್ಥರು. ಅವರ ವೃಂದಾವನ ಆನೆಗುಂದೆ ನವವೃಂದಾವನ ಗಡ್ಡೆಯಲ್ಲಿ ಇದೆ. ಪದ್ಮನಾಭಂ ಕವೀಂದ್ರಂಚ ವಾಗೀಶಂ ವ್ಯಾಸರಾಜಕಂ ರಘುವರ್ಯಂ ಸುಧೀಂದ್ರಂಚ ಶ್ರೀನಿವಾಸಂ ತಪೋನಿಧಿಂ ವ್ಯಾಸತೀರ್ಥಂಚ ರಾಮತೀರ್ಥಂಚ ಗೋವಿಂದಂ ನವವೃಂದಾವನಂ ಭಜೆ ಅಂತ ಅಲ್ಲಿ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ವೃಂದಾವನ ಉಂಟು. ಆ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ರಘುತ್ತಮ ತೀರ್ಥರು, ಅವರ ಗುರುಗಳು ರಘುನಾಥ ತೀರ್ಥರು, ಇವರು ಸ್ವಯಂ ರಘುವರ್ಯ ತೀರ್ಥರು. ಮೂರೂ ಜನರಿಗೆ ರಾಮದೇವರ ಹೆಸರೇ ಇದೆ, ರಘುನಾಥ, ರಘುವರ್ಯ, ರಘುತ್ತಮ. ಗುರುಗಳು ಮಹಾನುಭಾವರು, ಶಿಷ್ಯರೂ ಮಹಾನುಭಾವರು, ಮಧ್ಯದಲ್ಲಿದ್ದಂತಹ ರಘುವರ್ಯ ತೀರ್ಥರು ಮಹಾನುಭಾವರು. ಒಬ್ಬೊಬ್ಬರ ಮಹಿಮೆಯೂ ಬಹಳ ವಿಚಿತ್ರವಾದಂತಹ ಮಹಿಮೆ. ರಘುನಾಥ ತೀರ್ಥ ಶ್ರೀಪಾದಂಗಳವರ ಮಹಿಮೆಯನ್ನು ಮೊನ್ನೆ ದಿವಸ ನೀವು ಕೇಳಿದ್ರಿ ಜಯತೀರ್ಥಾಚಾರ್ಯರು ಹೇಳುವಾಗ, ಕೂರ್ಮೋ ವರುಣಗಂಗೇ ಚ ಯಸ್ಯ ಪ್ರತ್ಯಕ್ಷತಾಂಗತಾಃ. ರಘುನಾಥ ತೀರ್ಥ ಶ್ರೀಪಾದಂಗಳವರು, ವ್ಯಾಸರಾಜರು ಹಾಗೂ ರಘುವರ್ಯ ತೀರ್ಥರು ಇನ್ನೂ ಚಿಕ್ಕಪಟ್ಟ ರಘುನಾಥ ತೀರ್ಥರು ಇನ್ನೂ ಬದುಕಿದ್ದಾರೆ. ರಘುನಾಥ ತೀರ್ಥರು ವೃದ್ಧರಾಗಿದ್ದಾರೆ, ರಘುವರ್ಯ ತೀರ್ಥರಿದ್ದಾರೆ, ವ್ಯಾಸರಾಜರು ಆ ಸಂದರ್ಭದಲ್ಲಿ ಹೋಗಿದ್ದಾರೆ. ಹೀಗೆ ಎಲ್ಲರೂ ಸೇರಿ ಕಂಪಲಿ ಅಂತ ಗ್ರಾಮ ನಿಮಗೆ ಗೊತ್ತು. ಆ ಕಂಪಲಿ ಗಂಗಾವತಿ ಹೊಸಪೇಟೆ ಹತ್ರ ಇರತಕ್ಕಂತಹ ಕಂಪಲಿ ಗ್ರಾಮದಲ್ಲಿ ತುಂಗಭದ್ರಾ ತೀರದಲ್ಲಿ ರಘುನಾಥ ತೀರ್ಥ ಶ್ರೀಪಾದಂಗಳವರು ನಿರ್ಮಾಲ್ಯ ವಿಸರ್ಜನೆ ಮಾಡ್ತಾ ಇರುವಾಗ 5 ವ್ಯಾಸಮುಷ್ಟಿಗಳಲ್ಲಿರುವ ಒಂದು ವ್ಯಾಸಮುಷ್ಟಿ ಅದು ತುಂಗಭದ್ರಾ ನದಿಯಲ್ಲಿ ಬಿದ್ದೋಗಿದೆ. ಸಾಕ್ಷಾತ್ ನಾರಾಯಣ ದೇವರು ವೇದವ್ಯಾಸ ದೇವರ ಸಮ್ಮುಖದಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಕೈಯೆತ್ತಿ ಕೊಟ್ಟಂತಹ 8 ವ್ಯಾಸಮುಷ್ಟಿಗಳು. ಆ 8 ವ್ಯಾಸಮುಷ್ಟಿಗಳ ಪೈಕಿ 5 ವ್ಯಾಸಮುಷ್ಟಿಗಳನ್ನು ಪದ್ಮನಾಭ ತೀರ್ಥ ಶ್ರೀಪಾದಂಗಳವರಿಗೆ ಶ್ರೀಮದಾಚಾರ್ಯರು ಕೊಡ್ತಾರೆ. ಆ 5 ವ್ಯಾಸಮುಷ್ಟಿಗಳು ತಿಳಿದುಕೊಳ್ಳಿ, ಯಾವುದೋ ಆ ಈ ರಾಜರು ಅಂತಹ ಇಂತಹ ಯಾರೋ ಔರಂಗಜೇಬ ಆ ಜೇಬ ಇಂತಹ ಯಾವ್ಯಾವುದೋ ಹುಚ್ಚುಚ್ಚ ರಾಜರು ಮುಟ್ಟಿದ ಪದಾರ್ಥ ಅಂತ ಮ್ಯೂಸಿಯಂ ಒಳಗಿಟ್ಟಿರ್ತಾರೆ. ಅದನ್ನು ನೋಡೋದ್ರಿಂದ ಏನು, ಇದ್ದು ಬಿದ್ದು ಪುಣ್ಯ ಹೋಗ್ತದೆ ಅಷ್ಟೇ.
ಅಂತಹ ಯಾವುದೋ ಒಬ್ಬ ಸಾಮಾನ್ಯ ರಾಜ, ಮಂತ್ರಿ, ಐತಿಹಾಸಿಕ ವ್ಯಕ್ತಿಗಳು ಅವರು ಮುಟ್ಟಿದ್ದು, ಅವರು ಕೂತಿದ್ದು, ಅವರು ನಿಂತಿದ್ದು ಅಂತ ಆ ಪದಾರ್ಥಗಳನ್ನು ನೋಡೋದಕ್ಕೆ ಎಲ್ಲೆಲ್ಲಿಂದ ಹೋಗಿ ಹೋಗಿ ಒದ್ದಾಡಿ ಕಣ್ಣುಗಳನ್ನು ಹಾಳು ಮಾಡಿಕೊಂಡು ಬರ್ತಾರೆ. ಅಂಥದ್ದು ಸಾಕ್ಷಾತ್ ಸ್ವಯಂ ಭಗವಂತ ಸರ್ವೋತ್ತಮನಾದಂತಹ ಪರಮಾತ್ಮ ತಾನೇ ಕೈ ಮುಟ್ಟಿ ಜೀವೋತ್ತಮರ ಕೈಯಲ್ಲಿ ಕೊಟ್ಟಿರತಕ್ಕಂತಹ ವ್ಯಾಸಮುಷ್ಟಿಗಳು. ಅಂದಮೇಲೆ ಅವುಗಳಿಗೆ ಸಮಾನವಾದಂತಹ ಪಾವಿತ್ರ್ಯ, ಅವುಗಳಲ್ಲಿರುವ ಸಾನ್ನಿಧ್ಯಕ್ಕೆ ಸಮಾನವಾದ ಸಾನ್ನಿಧ್ಯ ಎಲ್ಲಿಯಾದರೂ ಇರಲಿಕ್ಕೆ ಸಾಧ್ಯವೇ? ಅಷ್ಟು ಶ್ರೇಷ್ಠವಾದ ವ್ಯಾಸಮುಷ್ಟಿಗಳು. ಆ ವ್ಯಾಸಮುಷ್ಟಿಗಳು ಎಲ್ಲಿ ಇರ್ತದೋ ಅಲ್ಲಿ ಎಲ್ಲ ಗಂಗಾದಿ ಸಮಸ್ತ ತೀರ್ಥಕ್ಷೇತ್ರಗಳ ಸನ್ನಿಧಾನ ಇರ್ತದೆ ಅಂತನ್ನುವುದು ಪೂರ್ಣವಾಗಿರತಕ್ಕಂತಹ ಒಂದು ಸಂಪ್ರದಾಯ ಸಿದ್ಧವಾದ ತತ್ವ. ರಘುನಾಥ ತೀರ್ಥ ಶ್ರೀಪಾದಂಗಳವರು ಗಂಗಾಯಾತ್ರೆಗೆ ಹೊಂಟಿರ್ತಾರೆ, ತೀರ್ಥಯಾತ್ರೆಗೆ. ಆಗ ರಾತ್ರಿ ಸ್ವಪ್ನದಲ್ಲಿ ಬಂದು ವೇದವ್ಯಾಸ ದೇವರು ಹೇಳುತ್ತಾರೆ, ತೀರ್ಥಯಾತ್ರೆಗೆ ಹೋಗಬೇಕಾದದ್ದು ಕೇವಲ ವಾದಿಗಳ ನಿಗ್ರಹ ಮಾಡುವುದಕ್ಕೆ, ದುಷ್ಟ ವಿಚಾರಗಳನ್ನು ಖಂಡನ ಮಾಡಿ ಸತ್ಸಿದ್ಧಾಂತದ ಸ್ಥಾಪನೆ ಮಾಡಬೇಕಾಗಿದ್ದರೆ ಆ ದೇಶಗಳಲ್ಲೆಲ್ಲ ಹೋಗಿ ವಾದಿಗಳ ಜೊತೆಗೆ ವಿಚಾರ ಮಾಡಿ ತತ್ವ ನಿರ್ಣಯ ಮಾಡಬೇಕು, ತತ್ವ ಸಿದ್ಧಾಂತ ಸ್ಥಾಪನೆ ಮಾಡಬೇಕು ಅಂದ್ರೆ ಹೋಗಬೇಕು.
ತೀರ್ಥ ಶ್ರೀಪಾದಂಗಳವರ ಆರಾಧನೆ.
ಗಂಗಾದಿ ಯಾತ್ರೆಗೋಸ್ಕರವಾಗಿ ಅಂತ ಗಂಗಾದಿ ತೀರ್ಥಗಳಿಗೆ ಹೋಗಬೇಕಾದದ್ದಲ್ಲ. ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳವರು ಸಾಕ್ಷಾತ್ ಟೀಕಾಕೃತ್ಪಾದರ ಶಿಷ್ಯರು ಗಂಗಾಯಾತ್ರೆಗೆ ಹೊಂಟ್ರೆ ಗಂಗಾದೇವಿ ಸ್ವತಃ ಪ್ರತ್ಯಕ್ಷಳಾಗಿ ಬಂದು ನೀವು ಬರಬೇಡಿ ಅಂತ ಹೇಳ್ತಾಳೆ. ಯಾಕೆ ನನ್ನ ಹತ್ರ ಬರ್ತೀರಿ ಅಂತ ಕೇಳ್ತಾಳೆ ವಿದ್ಯಾಧಿರಾಜ ತೀರ್ಥರಿಗೆ. ವ್ಯಾಸಮುಷ್ಟಿ ಇದ್ದಂತಹ ನಿಮ್ಮ ಹತ್ತಿರ ನಾವೆಲ್ಲ ತೀರ್ಥಗಳ ಸನ್ನಿಧಾನ ಅಲ್ಲೇ ಇರ್ತದೆ. ವಿಶೇಷವಾಗಿ ಆ ವೇದವ್ಯಾಸ ದೇವರ ಅಭಿಷೇಕಕ್ಕೋಸ್ಕರ ಅಂತ ನಾವೇ ಇಲ್ಲಿ ಸನ್ನಿಹಿತರಾಗಿ ಓಡಿ ಬಂದಿರ್ತೀವಿ, ನೀವ್ಯಾಕೆ ನಮ್ಮ ತನಕ ಬರ್ತೀರಿ ಅಂತ ವಿದ್ಯಾಧಿರಾಜ ತೀರ್ಥರು ಯಾತ್ರೆಗೆ ಹೊಂಟಾಗ ಗಂಗಾದೇವಿ ಬಂದು ತಡಿತಾಳೆ. ಅದನ್ನು ನೆನಪಿಸಿಕೊಡ್ತಾರೆ ಸ್ವಪ್ನದಲ್ಲಿ ರಘುನಾಥ ತೀರ್ಥರಿಗೆ. ವಿದ್ಯಾಧಿರಾಜ ತೀರ್ಥರ ಕಾಲದಲ್ಲಿ ಆದದ್ದು ನಿಮಗೆ ನೆನಪಿಲ್ಲವೇ? ಮತ್ತ್ಯಾಕೆ ಗಂಗಾ ನದಿಗೆ ಯಾತ್ರೆಗೆ ಹೊರಡುತ್ತೀರಿ, ನೀವಿಲ್ಲೇ ಇರಬೇಕು ಎಂಬುದಾಗಿ ಸೂಚನೆ ಕೊಟ್ಟು ಇದಕ್ಕೆ ಸೂಚಕ ಅನ್ನುವಂತೆ ನಾನು ಅದೃಶ್ಯನಾಗಿದ್ದೇನೆ ಅಂತ ವೇದವ್ಯಾಸ ದೇವರು ಹೇಳುತ್ತಾರೆ. ಆಮೇಲೆ 7 ದಿನ ಸತತವಾಗಿ ರಘುನಾಥ ತೀರ್ಥರು ಉಪವಾಸ ಮಾಡ್ತಾರೆ, ವ್ಯಾಸಮುಷ್ಟಿ ಲಭಿಸದ ಹೊರತು ನಾನು ಊಟ ಮಾಡುವುದಿಲ್ಲ ಅಂತ. ಆಗ ವೇದವ್ಯಾಸ ದೇವರಂತಾರೆ, ನಾನು ಕೂರ್ಮ ರೂಪದಿಂದ ಬರ್ತೇನೆ, ನನ್ನ ಸಂಕಲ್ಪಕ್ಕೆ ಅನುಗುಣವಾಗಿ ಅನೇಕ ಕೂರ್ಮಗಳು ನಿಮಗೆ ಕಾಣಿಸ್ತವೆ. ಯಾವ ಕೂರ್ಮಕ್ಕೆ ನೀವು ಅಭಿಷೇಕ ಮಾಡಿದಾಗ ಅದು ತಿರುಗುತ್ತದೋ, ಕ್ಷೀರಾಭಿಷೇಕ ಮಾಡಿದಾಗ ಅದನ್ನು ನೀವು ಪೂಜೆಗೆ ಇಟ್ಟುಕೊಳ್ಳಿ, ನಾನೇ ವ್ಯಾಸನೇ ಕೂರ್ಮ ರೂಪದಿಂದ ನಾನು ಬರ್ತೇನೆ ಎಂಬುದಾಗಿ ಹೇಳ್ತಾನೆ. ಕೂರ್ಮೋ ಹರಿರ್ಮಾಂ ನಿರಯಾದ ಅಶೇಷಾತ್, ಎಲ್ಲ ವಿಧವಾದ ಪಾಪಗಳಿಂದ ನರಕಗಳಿಂದ ಉದ್ಧಾರ ಮಾಡತಕ್ಕಂತಹ ಭಗವಂತ ಕೂರ್ಮರೂಪಿಯಾದ ಪರಮಾತ್ಮ. ಮುಂದೆ ಬರುವ ಕಲಿಯುಗದಲ್ಲಿರುವ ಜನರಿಗೆ ವೇದವ್ಯಾಸದೇವರು ತತ್ವಜ್ಞಾನವನ್ನು ಕೊಡಬೇಕಲ್ಲ. ತತ್ವಜ್ಞಾನವನ್ನು ಕೊಡುವ ರೂಪ ವ್ಯಾಸರೂಪ. ಆದರೆ ತತ್ವಜ್ಞಾನಕ್ಕೆ ಪಾತ್ರತೆ ನಮ್ಮಲ್ಲಿ ಬರಬೇಕಾಗಿದ್ರೆ ನಮ್ಮಲ್ಲಿರುವ ಪಾಪಗಳೆಲ್ಲ ಹೋಗಬೇಕಲ್ಲ. ಆ ಪಾಪಗಳನ್ನು ಕಳೆಯುವುದಕ್ಕಾಗಿ ಕೂರ್ಮ ರೂಪದಿಂದ ಪರಮಾತ್ಮ ಬಂದ.
ಯಾಕೆ ರಘುನಾಥ ತೀರ್ಥರ ಕಾಲದಲ್ಲಿ ವೇದವ್ಯಾಸ ದೇವರು ಕೂರ್ಮ ರೂಪವನ್ನು ತಾಳಿದರು ಅಂದರೆ, ಬರೀ ನಾನು ತತ್ವಜ್ಞಾನವನ್ನು ಕೊಡ್ತಾ ಹೋದರೆ ಯೋಗ್ಯರಾದ ಪಾತ್ರರೇ ಸಿಗೋದಿಲ್ಲ, ಅವರ ಪಾಪಗಳನ್ನು ಕಳೆದು ತತ್ವಜ್ಞಾನವನ್ನು ಕೊಡೋಣ ಅನ್ನೋದಕ್ಕೋಸ್ಕರವಾಗಿ ವೇದವ್ಯಾಸ ದೇವರು ಆ ಕೂರ್ಮ ರೂಪದಿಂದ ಬಂದು ಎಲ್ಲ ವಿಧವಾದ ಪಾಪಗಳನ್ನು ಕಳೆಯುವಂತಹ ರೂಪ ಆ ಕೂರ್ಮ ರೂಪ. ಆ ರೂಪದಿಂದ ಪ್ರತ್ಯಕ್ಷರಾಗ್ತಾರೆ. ಇವತ್ತಿಗೂ ಆ ಅತ್ಯಂತ ಅದ್ಭುತವಾದಂತಹ ಪಂಚವರ್ಣದ ಸುಂದರವಾಗಿರತಕ್ಕಂತಹ ಕೂರ್ಮ ರೂಪ, ಆ ಕೂರ್ಮ ರೂಪದಿಂದ ಪ್ರತ್ಯಕ್ಷರಾಗ್ತಾರೆ. ಇದು ಆ ರಘುನಾಥ ತೀರ್ಥ ಶ್ರೀಪಾದಂಗಳವರ ಮಹಾಮಹಿಮೆ. ಕೂರ್ಮ ರೂಪದಿಂದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡಂಥವರು. ರಾಮೇಶ್ವರಕ್ಕೆ ಯಾತ್ರೆಗೆ ಹೋದಾಗ ಆ ರಾಮೇಶ್ವರದಲ್ಲಿ ರಾಮದೇವರ ವೇದವ್ಯಾಸ ದೇವರ ದರ್ಶನಕ್ಕೆ ಅನ್ನುವಂತೆ ಆ ಸಮುದ್ರ ರಾಜ ಆ ಸಮುದ್ರದ ದಂಡ ಎಲ್ಲೆಯನ್ನು ಮೀರಿ ಮುಂದೆ ಬಂದು ಬಿಡ್ತಾನೆ. ಅಲ್ಲಿ ಉಪ್ಪಿನ ಗಣಪತಿ ಅಂತೇನೋ ಇದೆ ಅಂತೆ. ಅಲ್ಲಿಯವರೆಗೆ ಆ ಸಮುದ್ರ ಬರ್ತದೆ. ಅಲ್ಲಿಯವರೆಗೆ ಸಮುದ್ರ ಬಂದದ್ದಷ್ಟೇ ಅಲ್ಲದೆ ಬ್ರಾಹ್ಮಣ ರೂಪದಿಂದ ವರುಣದೇವರು ಬಂದು ಇವತ್ತು ನಮಗೆ ರಾಮದೇವರ ದರ್ಶನ ಮಾಡಿಸಿ ಅಂತ ಹೇಳಿದಾಗ ರಾಮದೇವರ ದರ್ಶನ ಮಾಡಿಸಿ ಅವರಿಗೆ ತೀರ್ಥ ಪ್ರಸಾದಾದಿಗಳನ್ನು ಕೊಟ್ಟ ತಕ್ಷಣ ಆ ವರುಣ ರೂಪ, ಬ್ರಾಹ್ಮಣ ರೂಪದಿಂದ ಬಂದಂತಹ ವರುಣದೇವರು ಅದೃಶ್ಯರಾಗಿ ಹೋಗ್ತಾರೆ. ಹೀಗೆ ರಾಮೇಶ್ವರದಲ್ಲಿ ತೀರ್ಥಯಾತ್ರೆಗೆ ಹೋದಾಗ ವರುಣದೇವರ ದರ್ಶನವನ್ನು ಮಾಡಿಕೊಂಡಂತಹ ಮಹಾಭಾಗ್ಯ ರಘುನಾಥ ತೀರ್ಥ ಶ್ರೀಪಾದಂಗಳವರಿಗೆ ಇದೆ. ಮೊನ್ನೆ ದಿವಸ ಹೇಳಿದೆ, ಗಂಗಾ ಪ್ರತ್ಯಕ್ಷ ಮಾಡಿಕೊಂಡು ಗಂಗಾದೇವಿಗೆ ಮರದ ಬಾಗಣ ಕೊಟ್ಟಿರತಕ್ಕಂತಹ ಮಹಾನುಭಾವರು ರಘುನಾಥ ತೀರ್ಥ ಶ್ರೀಪಾದಂಗಳವರು. ಗಂಗಾ ಪ್ರತ್ಯಕ್ಷ ಆಗಿದೆ, ವರುಣದೇವರ ಪ್ರತ್ಯಕ್ಷ ಆಗಿದೆ, ಕೂರ್ಮನ ಪ್ರತ್ಯಕ್ಷ ಆಗಿದೆ. ಅಂತೂ ಎಲ್ಲ ನೀರಿಗೆ ಸಂಬಂಧಪಟ್ಟದ್ದೇ. ಗಂಗೆ, ಗಂಗೆಯ ಗಂಡ ವರುಣ ಸಮುದ್ರಾಧಿಪತಿ, ಗಂಗೆಯಲ್ಲಿಯೂ ಸಮುದ್ರದಲ್ಲಿಯೂ ಓಡಾಡುವ ಕೂರ್ಮ, ನೀರಿನಲ್ಲಿ ನೀರಿನ ಅಧಿದೇವತೆ ಗಂಗಾ ಹಾಗೂ ವರುಣರು ಮತ್ತು ನೀರಿನ ಮುಖ್ಯ ದೈವನಾಗಿರತಕ್ಕಂತಹ ಕೂರ್ಮ, ಇವರೆಲ್ಲರ ಪ್ರತ್ಯಕ್ಷವನ್ನು ಮಾಡಿಕೊಂಡಿರತಕ್ಕಂತಹ ಮಹಾನುಭಾವರು ರಘುನಾಥ ತೀರ್ಥ ಶ್ರೀಪಾದಂಗಳವರು, ರಘುವರ್ಯ ತೀರ್ಥರ ಗುರುಗಳು. ಆ ರಘುನಾಥ ತೀರ್ಥ ಶ್ರೀಪಾದಂಗಳವರ ಬಾಯಿಯಿಂದ ಏನು ಬರ್ತದೋ ಅದು ಸತ್ಯವಾಗ್ತಾ ಇತ್ತು. ಅಷ್ಟಪುತ್ರ ಎನ್ನುವುದನ್ನು ಮೊನ್ನೆ ಹೇಳಿದೆ, ರಘುನಾಥ ತೀರ್ಥರು ಶ್ರೀಪಾದರಾಜರು ಹೇಳಿದ ಮಾತು ಹೇಗೆ ಸತ್ಯ ಆಯಿತು ಅಂತ. ಅದರಂತೆ ಒಂದು ಸಲ ಒಬ್ಬ ವ್ಯಕ್ತಿ ಸ್ವಲ್ಪ ದುಷ್ಟ ಚಟಕ್ಕೆ ಬಿದ್ದಿರ್ತಾನೆ. ತನ್ನ ಹೆಂಡತಿಯನ್ನು ಬಿಟ್ಟು ಓಡಿ ಹೋಗಿರ್ತಾನೆ. ಅವರ ತಂದೆ ರಾಮಚಂದ್ರ ಪಂತ ಅನ್ನುವವರು ರಘುನಾಥ ತೀರ್ಥರ ಹತ್ತಿರ ಬಂದು ಪ್ರಾರ್ಥನೆ ಮಾಡ್ತಾರೆ, ನಮ್ಮ ಮಗ ಅಡ್ಡಹಾದಿಗೆ ಹೋಗ್ತಾ ಇದ್ದಾನೆ, ಅವನಿಗೇನಾದರೂ ಉಪದೇಶ ಮಾಡಿ ಮನೆಯಲ್ಲಿಯೇ ಇದ್ದು ಚೆನ್ನಾಗಿ ಜೀವನವನ್ನು ನಡೆಸೋ ಹಾಗೆ ನೀವು ಆಶೀರ್ವಾದ ಮಾಡಬೇಕು. ಅವನಿಗೆ ಹಣದ ಮೋಹ ಬಹಳ, ದುಡ್ಡು ದುಡ್ಡು ಅಂತ ಸಾಯ್ತಾನೆ, ಅದರ ಬೆನ್ನ ಹತ್ತಿ ಎಲ್ಲೆಲ್ಲೋ ಹೋಗ್ತಾನೆ, ಹೇಗೋ ದುಡ್ಡು ಸಂಪಾದನೆ ಮಾಡಿ ದುಶ್ಚಟಗಳಿಗೆ ಅದನ್ನು ಹಾಳು ಮಾಡ್ತಾ ಇದ್ದಾನೆ, ನೀವು ಅನುಗ್ರಹ ಮಾಡಬೇಕು ಅಂತ.
ಅಂದರೆ ದೊಡ್ಡ ವ್ಯಾಸರಾಜರ ಕಥೆ ಕೇಳ್ತೀರಲ್ಲ, ಕನಕರಿಗೆ ಮಂತ್ರ ಬೇಕು ಮಂತ್ರ ಬೇಕು ಅಂತ ಕೇಳಿದ್ರೆ ನಿನಗೇನೋ ಕೋಣನ ಮಂತ್ರ ಅಂದರೆ ಕೋಣನನ್ನೇ ಜಪ ಮಾಡಿ ಯಮದೇವರ ಕೋಣವನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಅಂತ ಕಥೆ ಹೇಳ್ತಾರಲ್ಲ, ಹಾಗೆ ದೊಡ್ಡವರು ಏನಂತಾರೋ ಅದು ಸತ್ಯವಾಗಿ ಹೋಗಿಬಿಡ್ತದೆ. ಇವರೇನು ಹೇಳಬೇಕು, ಇವನೇನು ಇಂಥವನಿಗೇನು ಮಂತ್ರೋಪದೇಶ ಮಾಡೋದು, ಎಲ್ಲ ಹಾದಿ ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ಇವನಿಗೆ ಹಣ ಬೇಕು. ಸಮೃದ್ಧವಾಗಿ ಹಣ ಬಂತು ಅಂತಾದರೆ, ದೇವರ ಅನುಗ್ರಹದಿಂದ ಹಣ ಬರ್ತದೆ ಅಂತ ವಿಶ್ವಾಸ ಬಂದರೆ ಇವನು ದೇವರ ಮೇಲೆ ವಿಶ್ವಾಸ ಮಾಡಿ ತಾನೇ ಸನ್ಮಾರ್ಗಕ್ಕೆ ಬರ್ತಾನೆ. ಅವ್ರಿಗೇನು ಬೇಕೋ ಅದನ್ನು ಮೊದಲು ಕೊಟ್ಬಿಡೋಣ ಅಂತ. ಏನು ಉಪಾಯ ಹೇಳಿರ್ಬೇಕು ಹೇಳಿ? ದೊಡ್ಡವರಿಗೆ ಏನು ಹೊಳಿತದೆ ಏನು ಬಿಡ್ತದೆ ಹೇಳಲಿಕ್ಕೆ ಆಗುವುದಿಲ್ಲ. ಬೋಳು ತಲೆ ನೋಡಿ ಊಟ ಮಾಡು ಅಂತ ಹೇಳಿಬಿಟ್ರು ಅವನಿಗೆ. ನಾರಾಯಣ ಮಂತ್ರ ಜಪ ಮಾಡು, ಶ್ರೀಕರಾಷ್ಟಾಕ್ಷರ ಮಂತ್ರ ಜಪ ಮಾಡು, ಲಕ್ಷ್ಮೀ ಹೃದಯ ನಾರಾಯಣ ಏನೂ ಹೇಳಿಲ್ಲ. ಬೋಳು ತಲೆ ನೋಡಿ ಊಟ ಮಾಡು ಅಂತ ಹೇಳಿದ್ರು. ಬೋಳು ತಲೆ ನೋಡಿ ಊಟ ಮಾಡು ಅಂದ್ರೆ ಏನರ್ಥ ಅಂತ ಕೇಳಿದವ. ಏನರ್ಥ, ನನ್ನ ತಲೆ ಕಾಣಿಸ್ತದ ಇಲ್ಲ ಅಂತ ಕೇಳಿದ್ರು ರಘುನಾಥ ತೀರ್ಥರು. ನನ್ನ ಹಾಗೆ ಯಾರು ಬೋಳು ತಲೆ ಇದ್ದವರು ಇರ್ತಾರೆ, ಸ್ವಚ್ಛ ಕ್ಷೌರ ಮಾಡಿಕೊಂಡಿರ್ತಕ್ಕಂಥವರು, ಅಂಥವರನ್ನು ನೋಡಿ ಊಟ ಮಾಡು. ಅವ್ರು ಯಾರೇ ಇರ್ಬೋದು, ಸನ್ಯಾಸಿಗಳಿರಬಹುದು, ಬ್ರಹ್ಮಚಾರಿಗಳಿರಬಹುದು, ಅಥವಾ ಗೃಹಸ್ಥರೇ ಒಳ್ಳೆ ವೈದಿಕರು. ಸೊ ಆಗಿನ ಕಾಲಕ್ಕೆ ಈ ಕ್ರಾಫ್ ಹುಟ್ಟಿದ್ದೇ ಇಲ್ಲೇನು. ಸ್ವಚ್ಛವಾಗಿರತಕ್ಕಂತಹ ಮತ್ತು ಶುದ್ಧವಾದ ರೀತಿಯೊಳಗೆ ಮುಂಡನವನ್ನು ಮಾಡಿಕೊಂಡಂಥವರು ಯಾರಿರ್ತಾರೋ ಅಂಥವರನ್ನು ನೋಡಿ ನೀನು ಮಾಡಬೇಕು. ವಿಧವಾ ಸ್ತ್ರೀಯರಾದರೂ ಅಡ್ಡಿ ಇಲ್ಲ, ಒಟ್ಟಿಗೆ ಬೋಳು ತಲೆಯನ್ನು ನೋಡಿ ನೀನು ಊಟ ಮಾಡಬೇಕೇ ಹೊರತು ಯಾವತ್ತು ಬೋಳು ತಲೆ ನೋಡೋದಿಲ್ಲ ಅವತ್ತು ಊಟ ಮಾಡಬೇಡ. ಅವನಂದ, ಅವನು ಎಷ್ಟೇ ದುಷ್ಟನಾಗಿದ್ದರೂ ಚಟದಿಂದ ಗುರುಗಳ ಬಗ್ಗೆ ಒಂದು ಶ್ರದ್ಧೆ ಇತ್ತು. ದೊಡ್ಡವರು ಅವ್ರು ಹೇಳಿದ್ದನ್ನು ನಾನು ಕೇಳಿದರೆ ಒಳ್ಳೇದಾಗತ್ತೆ ಅಂತ ದೂರದಿಂದ ನಮಸ್ಕಾರ ಮಾಡಿ ಆಗಲಿ ಸ್ವಾಮಿಯಿಂದ ಹೋದ. ಶುರು ಮಾಡಿದ. ಅವತ್ತಂತೂ ಊಟ ಮಾಡಿಬಿಟ್ಟ. ರಘುನಾಥ ತೀರ್ಥರನ್ನೇ ನೋಡಿಬಿಟ್ಟಿದ್ನಲ್ಲ, ನಿಮ್ಮದೇ ಬೋಳು ತಲೆಯಿಂದ ಊಟ ಮಾಡಿದ. ಆಮೇಲೆ ಇವರು ಸಂಚಾರಕ್ಕೆ ಹೊರಟರು. ಊರೊಳಗೆ ಬೇಕಾದಷ್ಟು ವೈದಿಕ ಬ್ರಾಹ್ಮಣರು ಸಿಕ್ಕೇ ಸಿಕ್ತಿದ್ರು ದಿವಸ, ಮತ್ತೆ ಒಬ್ಬ ದಿವಸ ಬೇಕಾದಷ್ಟು ಜನರ ದರ್ಶನ. ಅಂದರೆ ರಘುನಾಥ ತೀರ್ಥರ ಉದ್ದೇಶ ನೋಡಿ, ನಿತ್ಯದಲ್ಲಿಯೂ ಬೋಳತಲಿ ನೋಡಬೇಕು ಅಂದರೆ ಅಂತಹ ಸಜ್ಜನರ ಸಮಾಗಮ ಆದಾಗ ಅವರು ಪಾಠ ಪ್ರವಚನ ಮಾಡ್ತಾ ಇರ್ತಾರೆ, ಅವರು ಜ್ಞಾನ ಕಾರ್ಯ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನೋಡಿ ಆದರೂ ಇವನಿಗೆ ಒಳ್ಳೆ ಬುದ್ಧಿ ಬರಲಿ ಅಂತ ಅವರ ಉದ್ದೇಶ. ಒಳಗಿಂದು ಮೇಲ್ನೋಟಕ್ಕೇನು ಬರೇ ಬೋಳುತಲಿ ಅಂತ ಅನಿಸ್ತದೆ, ಒಳಗಿನ ಉದ್ದೇಶ ಅದು. ಸನ್ಯಾಸಿಗಳನ್ನು, ಬೇರೆ ಬೇರೆ ಸನ್ಯಾಸಿಗಳು, ವಿರಕ್ತರು, ಪಾಠ ಪ್ರವಚನ ಮಾಡ್ತಾ ಇರುವ ವೈದಿಕರನ್ನು ನೋಡಿ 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 ಇವನಿಗೆ ಒಳ್ಳೆಯ ಬುದ್ಧಿ ಬಂದು ಬಿಡ್ತದೆ. ಆ ದೃಷ್ಟಿಯಿಂದ ಈ ಉಪಾಯ ಹೇಳಿದ್ರು. ಇನ್ನೂ ಒಂದು ಆಂತರ್ಯವೂ ಅವರಿಗಿತ್ತು. ಸರಿ, ಹಾಗೇ ಎಷ್ಟೋ ದಿವಸ ನಡೀತು. ಒಂದ್ಸಲ ಯಾವುದೋ ಕಾರಣಕ್ಕೆ ಟೂರ್ ಹೋಗೋ ಪ್ರಸಂಗ ಬಂತು. ಸಂಚಾರಕ್ಕೆ ಹೊರಟ. ಎಲ್ಲೋ ಹೋಗಿದ್ದೆ, ಆ ಊರೊಳಗೆ ಯಾರು ಸಿಗಲೇ ಇಲ್ಲ ಅವನಿಗೆ.
ಸಿಗಲಿಲ್ಲ. ಒದ್ದಾಡ್ದ ಒದ್ದಾಡ್ದ, ವಿಚಾರ ಮಾಡ್ದ, ಏನು ಮಾಡಬೇಕು, ಊಟ ಮಾಡಿಬಿಡೋಣ, ಏನು ಅದಕ್ಕದಕ್ಕೇನು ವೈಜ್ಞಾನಿಕ ಸಂಬಂಧ ಅಂತೂ ಏನಿಲ್ಲ ಅಂತ ಒಂದು ಸಲ ಅನಿಸ್ತು. ಆಮೇಲೆ ಗುರುಗಳ ಮಾತು ಮೀರೋದು ಹೇಗೆ, ಇಷ್ಟು ದಿವಸ ನಡ್ಕೊಂಡು ಬಂದದ್ದು ಬಿಟ್ಟರೆ ಮನಸ್ಸಿಗೆ ಆಮೇಲೆ ಪಶ್ಚಾತ್ತಾಪ ಆಗತ್ತೆ, ಏನು ಮಾಡಬೇಕು ಅಂತ. ಮಧ್ಯಾಹ್ನ ಆಯಿತು, ಸಂಜೆ ಆಯಿತು, ರಾತ್ರಿ ಆಯಿತು, ಏನು ಸಿಗಲೇ ಇಲ್ಲ. ಅಕ್ಷರಶಃ ಆ ಇತಿಹಾಸದೊಳಗೆ ವರ್ಣನೆ ಮಾಡ್ತಾರೆ, ಧರ್ಮಶಾಲೆಗಳಲ್ಲಿ ಹೋಗಿ ಮಲಗಿದವರನ್ನ ಹೊಡೆದೊಡೆದು ಎಬ್ಬಿಸಿ ತಲೆ ನೋಡಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ, ಯಾರಾದರೂ ಬೋಳ ತಲೆಯವರು ಇದ್ದಾರೇನು ಅಂತ. ಸಿಗಲಿಲ್ಲ. ಕಥೆಯಲ್ಲಿ ಇದ್ದಿದ್ದು ಹೇಳ್ತೇನೆ, ನಂದು ಯಾವುದೂ ಸ್ವಂತ ಶಬ್ದಗಳಿಲ್ಲ. ಇತಿಹಾಸದ ಪುಸ್ತಕದಲ್ಲಿ ಏನು ಉಂಟೋ ಇದ್ದದ್ದನ್ನು ಇನ್ನೂ ಸಂಕ್ಷೇಪ ಮಾಡಿ ಹೇಳ್ತಾ ಇದ್ದೇನೆ, ಸಮಯ ನೋಡಿ, ಹೆಚ್ಚಿಂದ ಹೇಳ್ತಾ ಇಲ್ಲ. ಹಾಗೆ ಹುಡುಕಿದ, ಏನಾದರೂ ಸಿಗಲಿಲ್ಲ. ಕೊನೆಗೆ ರಾತ್ರಿ ಆಗಿತ್ತು, ದೀಪ ಹಿಡ್ಕೊಂಡು ಹುಡುಕ್ತಾ ಹೊಂಟ. ಹೋಗ್ತಾ ಹೋಗ್ತಾ ಇರುವಾಗ ದೂರದಲ್ಲಿ ಒಬ್ಬ ಮನುಷ್ಯ ತೆಗ್ಗು ತೋಡ್ತಾ ಇದ್ದಾನೆ. ತೆಗ್ಗು ತೋಡ್ತಾ ಇರೋ ಮನುಷ್ಯನನ್ನು ನೋಡ್ತಾನೆ, ಅವನ ತಲೆ ಸ್ವಚ್ಛ ಇತ್ತು, ಬೋಳೆ ಇತ್ತು. ಇಷ್ಟು ಖುಷಿ ಆಯಿತು ಇವನಿಗೆ, ಆಯ್ತು ನಾನು ಹೊಟ್ಟೆ ತುಂಬಿತು ಇವತ್ತು ಅಂತಂದ. ಕಂಡೆ, ನಾನು ನೋಡಿದೆ ನೋಡಿದೆ ಅಂತ ಜೋರಾಗಿ ಕಿರುಚಲಿಕ್ಕೆ ಪ್ರಾರಂಭ ಮಾಡಿದ. ಅವನಿಗೆ ಗಾಬರಿ ಆಯಿತು, ಇದೇನು ರಾತ್ರಿ ಕಾಲದಲ್ಲಿ ಯಾರೂ ಇಲ್ಲ. ಅವನು ಏನು ಕೆಲಸ ಮಾಡ್ತಿದ್ದ ಅಂದರೆ, ಅವನು ಯಾರದೋ ಅಲ್ಲಿ ಇರತಕ್ಕಂತಹ ಒಂದು ನಿಧಿ, ಯಾವುದೋ ಕಾಲದಲ್ಲಿ ಅವರು ಹಿರಿಯರು ಮುಚ್ಚಿಟ್ಟಂತಹ ನಿಧಿ ಅದು. ಆ ನಿಧಿಯನ್ನು ಇವನು ತೆಗಿತಾ ಇದ್ದಾನೆ. ಹಗಲು ಹೊತ್ತಿನೊಳಗೆ ತೆಗೆದ್ರೆ ಮತ್ತೆ ಈ ಸರ್ಕಾರದವರ ಗದ್ದಲ ಅಂತ ಹೇಳಿ ರಾತ್ರಿ ಕಾಲದೊಳಗೆ ಆ ನಿಧಿಯನ್ನ, ಬಂಗಾರದ ದೊಡ್ಡ ಹಂಡೆ, ಅದನ್ನು ಅವನು ತೆಗಿತಾ ಇದ್ದಾನೆ. ಇವನಿಗೆ ಅದು ಗೊತ್ತೇ ಇಲ್ಲ ಪಾಪ, ಬೋಳು ತಲೆ ಅಷ್ಟೇ ಅವನಿಗೆ ಕಾಣಿಸಿದ್ದು. ನಾನು ಕಂಡೆ ಕಂಡೆ ಅಂತ ಇವನು ಒದರಿದ ತಕ್ಷಣ ಅವನಿಗೇನನಿಸ್ತು, ಬಂಗಾರದ ಹಂಡೆ ಅವನಿಗೂ ಕಾಣಿಸಿಬಿಟ್ಟಿದೆ, ಇವನು ಒಯ್ದು ಇನ್ನು ಎಲ್ಲಾದರೂ ಸರ್ಕಾರಕ್ಕೆ ಹೇಳ್ತಾನೆ ಅಂತ ಗಾಬರಿ ಆಗಿಬಿಟ್ಟ ಅವನು. ಅದಕ್ಕೆ ಅವನೇನು ಮಾಡಿದ, ಮಾತಾಡಬೇಡ ಒದರಬೇಡ ಅಂತ ಹೇಳಿ ತಾನೇ ಓಡಿ ಬಂದ. ಓಡಿ ಬಂದು ಇವನ ಬಾಯಿ ಮುಚ್ಚಿ, ಮಹಾರಾಯ, ಇವನ ಜೊತೆ ಮಾತೇ ಆಡಿಸ್ಲಿಲ್ಲ. ಅವನು ಮಾತಾಡಿಸಿದ್ರೆ ಒಳ್ಳೇದಾಗ್ತಿತ್ತು, ಮಾತೇ ಆಡಿಸ್ಲಿಲ್ಲ. ನೀನು ಒದರಬೇಡ, ಸುಮ್ಮನೆ ಇರು, ಅದರೊಳಗೆ ಏನು ಬರ್ತದೋ ಅದರ ಅರ್ಧ ಪಾಲು ನಿನಗೆ, ಇನ್ನು ಅರ್ಧ ನನಗೆ ಅಂತ. ಇವನಿಗೇನು ಅರ್ಥನೇ ಆಗಲಿಲ್ಲ. ಏನಪ್ಪ ಇದು, ಬೋಳ ತಲೆ ನೋಡಿ ಊಟ ಮಾಡಬೇಕು ಅಂತ ನಾವು ಹೋದರೆ ಬಂಗಾರದ ಹಂಡೇನೇ ಸಿಕ್ಕಿಬಿಡ್ತಲ್ಲ. ಅರ್ಧಕ್ಕರ್ಧ ಸುಮ್ಮನೆ ಆಗ್ಬಿಟ್ಟ. ಆಮೇಲೆ ಅವನು ಬುದ್ಧಿವಂತ ಇದ್ದ, ಬರಲಿ ಹಾಗಾದ್ರೆ ಅಂದ. ಅಂದರೆ ಗುರುಗಳ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ದಿವಸ ಬೋಳ ತಲೆ ನೋಡಿ ಊಟ ಮಾಡಿದ್ದು ಹುಸಿ ಹೋಗಲಿಲ್ಲ. ಅಪಾರವಾದ ಭಗವದ್ ಅನುಗ್ರಹ ಗುರುವಾಜ್ಞಾ ಪರಿಪಾಲನದಿಂದ ಆಯಿತು ಅನ್ನೋದು ಮುಖ್ಯ. ಜೊತೆಗೆ ಐಹಿಕವಾದ ಸಂಪತ್ತು ಬಂತು. ಅರ್ಧ ಐಶ್ವರ್ಯ ಅವನು ಕೊಟ್ಟ, ಇನ್ನು ಅರ್ಧ ನಾಣ್ಯ ಹಂಡೆ ಬಂಗಾರದ ನಾಣ್ಯಗಳನ್ನು ಅವನಿಗೆ ಎತ್ತಿ ಒಯ್ಲಿಕ್ಕಾಗಲಿಲ್ಲ ಆ ವ್ಯಕ್ತಿಗೆ.
ಅವನು ತನಗೆ ಒಯ್ಲಿಕ್ಕಾಗದೆ ಅದರೊಳಗಿನ 8ನೇ ಭಾಗ ಅಷ್ಟೇ ಒಯ್ತಾನೆ, ಇನ್ನಷ್ಟು ಅಲ್ಲೇ ಬಿಟ್ಟು ಹೋಗ್ತಾನೆ. ಅದನ್ನು ಇವನೇ ತಗೊಂಡ. ತನ್ನ ಪಾಲಿಗೆ ಬಂದ ಅರ್ಧನೂ ತಗೊಂಡ, ಅವ ಬಿಟ್ಟು ಹೋದದ್ದನ್ನೂ ತಗೊಂಡ, ಎಲ್ಲನೂ ತಗೊಂಡು ಬೇಕಾದಷ್ಟು ಶ್ರೀಮಂತಿಕೆಯಿಂದ ಆಮೇಲೆ ಗುರುಗಳ ಆಜ್ಞಾಪಾಲನದಿಂದ ಎಲ್ಲ ವಿಧವಾದ ಐಹಿಕ ಪಾರತ್ರಿಕ ಸಂಪತ್ತು ನನಗೆ ಲಭಿಸಬೇಕಾಗಿದ್ದರೆ ನಾನ್ಯಾಕೆ ಇನ್ನೊಬ್ಬ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡಿ ಜೀವನವನ್ನು ಹಾಳು ಮಾಡಿಕೊಳ್ಳಬೇಕು ಅಂತ ಒಳ್ಳೆಯ ಬುದ್ಧಿ ಬಂದು ಅವನು ಸನ್ಮಾರ್ಗಕ್ಕೆ ನಡೆದ ಎಂಬ ಮಾತನ್ನು ರಘುನಾಥ ತೀರ್ಥ ಶ್ರೀಪಾದಂಗಳವರ ಕಥೆಯಲ್ಲಿ ನಾವು ಕೇಳ್ತೇವೆ. ಇಂತಹ ಮಾತಿನ ಸಿದ್ಧಿ ಇರುವ ಮಹಾನುಭಾವರು ಇವರ ಗುರುಗಳು ರಘುನಾಥ ತೀರ್ಥರು, ಅವರ ಶಿಷ್ಯರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಮಣ್ಣೂರಿನಲ್ಲಿ ಚಾತುರ್ಮಾಸ್ಯಕ್ಕೆ ಕೂಡಬೇಕು ಅಂತ ಹೊರಟಿರ್ತಾರೆ. ಬೇರೆ ಊರಿನ ಒಬ್ಬ ರಾಜ ದಂಡೆತ್ತಿ ಬಂದು ಸುತ್ತಮುತ್ತಲೂ ಕೂಡ ತನ್ನ ಸೈನ್ಯವನ್ನು ಇಟ್ಟು ಬಿಡ್ತಾನೆ. ಇವರು ಊರು ಬಿಟ್ಟು ಹೋಗಬೇಕು ಅಂತಂದ್ರೆ ಭರ್ತಿ ಭೀಮಾ ನದಿ ಹರಿತಾ ಇದೆ, ಮಹಾಪೂರ ಬಂದಿದೆ, ದಾಟೋ ಹಾಗಿಲ್ಲ. ನಿಂತ್ರೆ ಹಿಂದೆ ಸೈನಿಕರು ಬೆನ್ನು ಹತ್ತಿದ್ದಾರೆ, ಇವರ ಹತ್ರ ಇರುವಂತಹ ಐಶ್ವರ್ಯವನ್ನು ಅಪಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ. ಏನು ಮಾಡಬೇಕು ರಘುವರ್ಯ ತೀರ್ಥರು? ಬುದ್ಧಿ ಬಂದರೆ ಭೀಮರಥಿಗೆ ಬುದ್ಧಿ ಬರಬಹುದು. ಅವಳು ನದ್ಯಭಿಮಾನಿ ದೇವತೆಗೆ ರಾಮದೇವರಲ್ಲಿ ಭಕ್ತಿ ಇದೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಯಮುನಾದೇವಿ ದಾರಿ ಕೊಟ್ಟಂತೆ ಭೀಮರಥಿ ದಾನ ಕೊಡುವುದರೊಳಗೇನು ಅಸಾಧ್ಯ ಇಲ್ಲ. ಆದರೆ ಈ ಯವನ ಸೈನಿಕರಿಗಂತೂ ಬುದ್ಧಿ ಬರೋದಿಲ್ಲ. ಆದ್ದರಿಂದ ಇವರ ಸಹವಾಸ ಮಾಡುವುದು ಬೇಡ ಅಂತ ಧೈರ್ಯದಿಂದ ನುಗ್ಗುತ್ತಾರೆ. ನುಗ್ಗಿದರೆ ಆ ಮಣ್ಣೂರಿನಲ್ಲಿರತಕ್ಕಂತಹ ಭೀಮಾ ನದಿ ಎರಡು ಭಾಗವಾಗಿ ರಾಮದೇವರು ಕರೆದುಕೊಂಡು ಹೋಗಿ ರಘುನಾಥ ತೀರ್ಥರು ಎಲ್ಲ ರಘುವರ್ಯ ತೀರ್ಥರು ಶಿಷ್ಯ ಸಮೇತವಾಗಿ ದಾಟುವುದಕ್ಕೆ ದಾರಿಯನ್ನು ಕೊಡ್ತಾರೆ. ದಾರಿಯಾಗಿದೆಯಲ್ಲ ಅಂತ ಇವರ ಬೆನ್ನಹತ್ತಿ ಆ ಸೈನಿಕರು ಬಂದರೆ ಇವರು ಮುಂದೆ ಮುಂದೆ ಹೋಗಬೇಕು, ಹಿಂದೆ ಸೈನಿಕರು ಬರಬೇಕು. ಸೈನಿಕರು ಬಂದಾಗೆ ಬಂದಾಗೆ ನದಿ ತುಂಬಿಕೊಳ್ತಾ ಇದೆ, ಅವರೆಲ್ಲ ಮುಳುಗಿ ಸತ್ತೋಗಿದ್ದಾರೆ. ಇನ್ನು ಅರ್ಧ ಉಳಿದ ಸೈನಿಕರು ಹೆದರಿ ಓಡಿ ಹೋಗಿದ್ದಾರೆ. ರಘುವರ್ಯ ತೀರ್ಥರು ಸುಖವಾಗಿ ನದಿಯನ್ನು ದಾಟಿ ಮುಂದಿನ ಊರಿಗೆ ಹೋಗಿದ್ದಾರೆ ಎಂಬ ಕಥೆಯನ್ನು ಇತಿಹಾಸ ನಮಗೆ ತಿಳಿಸ್ತದೆ. ಮಹಾಪ್ರವಾಹಿನಿ ಭೀಮ ಯಸ್ಯ ಮಾರ್ಗಂ ಅದಾನ್ಮುದ ರಘುವರ್ಯೋ ಮುದಂ ದದ್ಯಾತ್ ಕಾಮಿತಾರ್ಥ ಪ್ರದಾಯಕ. ಅಂತಹ ಮಹಾನುಭಾವರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಅವರ ಅನುಗ್ರಹ ನಮ್ಮ ಮೇಲೆ ಆಗಲಿ ಅಂತ ಕೇಳಿಕೊಳ್ತಾ ಎರಡು ಮಾತನ್ನು ಮುಗಿಸ್ತೇವೆ. ಶ್ರೀಕೃಷ್ಣ.